ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to my channel. Lakshmi ದೇವಿಯು ಹೇಳುತ್ತಾರೆ, ದೀಪಾವಳಿ ಯಾವುದೇ ಶುಭ ದಿನದಂದು ನಮ್ಮ ಮನೆಯ ಐದು ವಿಶೇಷ ವಸ್ತುಗಳನ್ನು ಎಂದಿಗೂ ಬೇರೆಯವರಿಗೆ ದಾನ ಮಾಡಬಾರದು. ಏಕೆಂದರೆ ನಾವು ದಾನ ಮಾಡಿದ ಈ ಐದು ವಸ್ತುಗಳಿಂದಾಗಿ ನಮಗೆ ದೊಡ್ಡ ಸಂಕಷ್ಟ, ಬಡತನ ಮತ್ತು ಅಶುಭ ಫಲಗಳು ಎದುರಾಗಬಹುದು. ಈ ವಸ್ತುಗಳು ಕೇವಲ ಸಾಮಗ್ರಿಗಳಲ್ಲ, ಬದಲಾಗಿ ಮನೆಯ ಸುಖ, ಸಮೃದ್ಧಿ ಮತ್ತು ಲಕ್ಷ್ಮೀ ಸ್ವರೂಪದ ಶಕ್ತಿಯ ಸಂಕೇತಗಳಾಗಿವೆ. ಆದ್ದರಿಂದ ಇಂದು ನಾವು ಸಾಕ್ಷಾತ್ ಲಕ್ಷ್ಮೀ ದೇವಿಯೇ ಹೇಳಿದ ಒಂದು ಪ್ರಾಚೀನ ಕಥೆಯನ್ನು ನಿಮಗೆ ಹೇಳಲಿದ್ದೇವೆ. ಈ ಕಥೆಯಿಂದ ಒಬ್ಬ ಸ್ತ್ರೀ ತನ್ನ ಮನೆಯ ಯಾವ ವಸ್ತುಗಳನ್ನು ಯಾವುದೇ ಪರಿಸ್ಥಿತಿಯಲ್ಲಿ ಹೊರಗಿನವರಿಗೆ ನೀಡಬಾರದು ಎಂಬುದು ನಿಮಗೆ ತಿಳಿಯುತ್ತದೆ. ಯಾವ ಸ್ತ್ರೀ ಅಥವಾ ಪುರುಷ ಈ ಕಥೆಯನ್ನು ಪೂರ್ಣ ಮನಸ್ಸಿನಿಂದ ಕೇಳುತ್ತಾರೋ ಅವರ ಮೇಲೆ ಲಕ್ಷ್ಮೀದೇವಿ ಕೃಪಾ ದೃಷ್ಟಿಯನ್ನು ಇರಿಸುತ್ತಾರೆ. ಆದ್ದರಿಂದ ಸ್ನೇಹಿತರೆ, ಈ ಕಥೆಯನ್ನು ಕೊನೆಯವರೆಗೂ ತಪ್ಪದೇ ಕೇಳಿ. ಹಾಗಿದ್ದರೆ ತಡ ಮಾಡದೆ ಆ ದಿವ್ಯ ಪ್ರಾಚೀನ ಕಥೆಯನ್ನು ಕೇಳೋಣ. ನೀವು ನಮ್ಮ ಚಾನಲ್ನ ಮೊದಲನೇ ಬಾರಿ ನೋಡುತ್ತಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಬಾಕ್ಸ್ನಲ್ಲಿ ಜೈ ಲಕ್ಷ್ಮೀ ದೇವಿ ಎಂದು ಬರೆದು ದೇವರಿಗೆ ಕೃತಜ್ಞತೆ ಸಲ್ಲಿಸಿ. ಪೂರ್ವಕಾಲದ ಮಾತು. ಮಧ್ಯ ದೇಶದಲ್ಲಿ ಒಂದು ಅತ್ಯಂತ ಸುಂದರವಾದ ನಗರವಿತ್ತು. ಆ ನಗರದಲ್ಲಿ ವೃಷಭ ಎಂಬ ಹೆಸರಿನ ಅತ್ಯಂತ ಧರ್ಮನಿಷ್ಠೆ ಮತ್ತು ಪತಿವ್ರತೆಯಾದ ಮಹಿಳೆ ವಾಸಿಸುತ್ತಿದ್ದರು. ವೃಷಭ ತನ್ನ ಪತಿ ಸಂಜಯ್ ಮತ್ತು ಅತ್ತೆ ಮಾವನವರೊಂದಿಗೆ ಪ್ರೀತಿಯಿಂದ ವಾಸಿಸುತ್ತಿದ್ದರು. ವೃಷಭ ನೋಡಲು ಸುಂದರಿಯಾಗಿದ್ದರು ಮಾತ್ರವಲ್ಲ, ಆಕೆಯಲ್ಲಿ ಅದ್ಭುತ ಕರುಣೆ ಮತ್ತು ಭಕ್ತಿಯ ಭಾವವಿತ್ತು. ಆಕೆ ಯಾವಾಗಲೂ ಸತ್ಯ ಮತ್ತು ಧರ್ಮದ ಮಾರ್ಗದಲ್ಲಿ ನಡೆಯುತ್ತಿದ್ದರು ಮತ್ತು ತನ್ನ ಮನೆ ಪರಿವಾರದ ಸೇವೆಯನ್ನು ತನ್ನ ಪೂಜೆ ಎಂದು ಭಾವಿಸುತ್ತಿದ್ದರು. ವೃಷಭಾಳ ಪತಿ ಸಂಜಯ್ ಒಬ್ಬ ವ್ಯಾಪಾರಿ. ಆತನು ನಗರದ ಮುಖ್ಯ ಮಾರುಕಟ್ಟೆಯಲ್ಲಿ ಧಾನ್ಯದ ಅಂಗಡಿ ನಡೆಸುತ್ತಿದ್ದರು. ಆತನು ಪ್ರಾಮಾಣಿಕ ವ್ಯಾಪಾರಿಯಾಗಿದ್ದು ಜನರಿಗೆ ಅಗತ್ಯವಿರುವ ವಸ್ತುಗಳನ್ನು ಮಾರುತ್ತಿದ್ದ ಮತ್ತು ಯಾವಾಗಲೂ ಧರ್ಮದ ಪ್ರಕಾರ ನಡೆದುಕೊಳ್ಳುತ್ತಿದ್ದ. ವೃಷಭ ತನ್ನ ಪತಿಯನ್ನು ಬಹಳ ಪ್ರೀತಿಸುತ್ತಿದ್ದರು. ಆಕೆಗೆ ಆಕೆಯ ಪತಿಯೇ ಪರಮೇಶ್ವರನ ಸಮಾನ. ಆಕೆ ಪ್ರತಿದಿನ ಮುಂಜಾನೆ ಎಲ್ಲರಿಗಿಂತ ಮೊದಲು ಏಳುತ್ತಿದ್ದರು. ಮನೆಯ ಅಂಗಳವನ್ನು ಸ್ವಚ್ಛಗೊಳಿಸಿ ಸುಂದರ ರಂಗೋಲಿ ಹಾಕುತ್ತಿದ್ದರು. ನಂತರ ಇಡೀ ಮನೆಯನ್ನು ಸ್ವಚ್ಛಗೊಳಿಸುತ್ತಿದ್ದರು. ಸ್ನಾನ ಮಾಡಿದ ನಂತರ ತುಳಸಿಗೆ ನೀರು ಅರ್ಪಿಸಿ ದೇವರ ಪೂಜೆ ಮಾಡಿ ಇಡೀ ಕುಟುಂಬಕ್ಕೆ ಒಳಿತಾಗಲೆಂದು ಪ್ರಾರ್ಥಿಸುತ್ತಿದ್ದರು. ಆಕೆಯ ಮನೆ ಯಾವಾಗಲೂ ಸ್ವಚ್ಛ, ಸುಗಂಧಭರಿತ ಮತ್ತು ಶಾಂತಿಯಿಂದ ಕೂಡಿರುತ್ತಿತ್ತು. ಮನೆಯ ಅಂಗಳದಲ್ಲಿರುವ ತುಳಸಿ ಗಿಡವು ಸಾಕ್ಷಾತ್ ಲಕ್ಷ್ಮಿಯ ಸಂಕೇತದಂತೆ ಕಂಗೊಳಿಸುತ್ತಿತ್ತು. ವೃಷಭಾಳ ಜೀವನ ಸರಳವಾಗಿತ್ತು, ಆದರೆ ಅದರಲ್ಲಿ ಶ್ರದ್ಧೆ, ಭಕ್ತಿ ಮತ್ತು ಸಂಸ್ಕಾರದ ಆಳವಿತ್ತು. ವೃಷಭಾಳ ಮನಸ್ಸಿನಲ್ಲಿ ಅಹಂಕಾರವಾಗಲಿ ಅಥವಾ ಯಾರ ಮೇಲೂ ದ್ವೇಷವಾಗಲಿ ಇರಲಿಲ್ಲ. ಆಕೆ ಎಲ್ಲರೊಂದಿಗೆ ಮಧುರ ವಾಣಿಯಲ್ಲಿ ಮಾತನಾಡುತ್ತಿದ್ದರು. ಆಕೆಯ ವಿನಯ ಮತ್ತು ಸೇವಾ ಭಾವನೆಯನ್ನು ನೋಡಿ ಜನರು ಈಕೆ ಸಾಕ್ಷಾತ್ ಲಕ್ಷ್ಮಿಯ ಗುಣಗಳನ್ನು ಹೊಂದಿದ ಸ್ತ್ರೀ ಎಂದು ಹೇಳುತ್ತಿದ್ದರು. ದಾನ ಧರ್ಮ ಮಾಡುವಾಗ ಆಕೆ ಎಂದಿಗೂ ಹಿಂದೆ ಸರಿಯುತ್ತಿರಲಿಲ್ಲ. ಆಕೆಯ ಬಾಗಿಲಿಗೆ ಬಂದ ಯಾಚಕ ಎಂದಿಗೂ ಬರಿಗೈಯಲ್ಲಿ ಹಿಂತಿರುಗುತ್ತಿರಲಿಲ್ಲ. ಯಾರಾದರೂ ಹಸಿದು ಬಂದರೆ ವೃಷಭ ಅವರನ್ನು ಗೌರವದಿಂದ ಕೂರಿಸಿ ಊಟ ಮಾಡಿಸುತ್ತಿದ್ದರು. ಅವರು ತೃಪ್ತರಾಗುವವರೆಗೆ ತಾನು ಏನನ್ನೂ ತಿನ್ನುತ್ತಿರಲಿಲ್ಲ. ವೃಷಭ ಮನೆಯು ಯಾವಾಗಲೂ ದಾನ ಮತ್ತು ಕರುಣೆಯ ಕೇಂದ್ರವಾಗಿತ್ತು. ಒಂದು ಮಧ್ಯಾಹ್ನ ವೃಷಭಾಳ ಮನೆಗೆ ಒಬ್ಬ ನೆರೆಹೊರೆಯವರು ಬಂದರು. ವೃಷಭ ನಗುಮುಖದಿಂದ ಆಕೆಯನ್ನು ಸ್ವಾಗತಿಸಿದರು. ಬನ್ನಿ ಸಹೋದರಿ, ನಮ್ಮ ಮನೆಗೆ ಸ್ವಾಗತ. ಬಹಳ ದಿನಗಳ ನಂತರ ನಿಮ್ಮನ್ನು ನೋಡಿ ಸಂತೋಷವಾಯಿತು. ಹೇಳಿ, ಇಂದು ಯಾವ ಕಾರಣಕ್ಕೆ ಬಂದಿದ್ದೀರಿ? ಏನಾದರೂ ಅವಶ್ಯಕತೆ ಇದ್ದರೆ ಸಂಕೋಚವಿಲ್ಲದೆ ಕೇಳಿ. ನೆರೆಹೊರೆಯವರ ಮುಖದಲ್ಲಿ ನಗು ಮೂಡಿತು. ವೃಷಭ ಸಹೋದರಿ, ಇಂದು ನಮ್ಮ ಮನೆಗೆ ಬಹಳಷ್ಟು ಸಂಬಂಧಿಕರು ಬಂದಿದ್ದಾರೆ. ಊಟದ ತಯಾರಿಯಲ್ಲಿದ್ದೇನೆ. ಆದರೆ ನಮ್ಮ ಚಪಾತಿ ಮಣೆ, ಲಟ್ಟಣಿಗೆ ಮತ್ತು ತವಾ ಮುರಿದು ಹೋಗಿದೆ. ಸ್ವಲ್ಪ ಸಮಯದ ಮಟ್ಟಿಗೆ ನಿಮ್ಮ ವಸ್ತುಗಳನ್ನು ನೀಡಿದರೆ ಉಪಕಾರವಾಗುತ್ತದೆ. ವೃಷಭ ಒಂದು ಕ್ಷಣವೂ ಯೋಚಿಸದೆ, ಅಷ್ಟೇ ತಾನೇ ಸಹೋದರಿ, ಈಗಾಗಲೇ ತಂದು ಕೊಡುತ್ತೇನೆ ಎಂದರು. ತಕ್ಷಣ ಮನೆಯೊಳಗೆ ಹೋಗಿ ಆ ವಸ್ತುಗಳನ್ನು ತಂದು ಆ ನೆರೆಹೊರೆಯವರಿಗೆ ಕೊಟ್ಟರು. ಅದಕ್ಕೆ ಆಕೆ, ನಿಮ್ಮ ಹೃದಯ ದೊಡ್ಡದು, ನನ್ನ ಚಿಂತೆಯನ್ನು ದೂರ ಮಾಡಿದ್ದೀರಿ. ಈ ಉಪಕಾರವನ್ನು ಮರೆಯುವುದಿಲ್ಲ. ಸ್ವಲ್ಪ ಸಮಯದ ನಂತರ ಇನ್ನೊಬ್ಬ ಸ್ತ್ರೀ ಬಂದರು. ಬನ್ನಿ ಸಹೋದರಿ, ಹೇಳಿ, ನಿಮಗೆ ನನ್ನಿಂದ ಏನು ಕೆಲಸವಿದೆ? ನೆರೆಹೊರೆಯವರು, ವೃಷಭ ಸಹೋದರಿ, ನಮ್ಮ ಮನೆಯ ಪೊರಕೆ ಮುರಿದು ಹೋಗಿದೆ. ದಯವಿಟ್ಟು ನಿಮ್ಮ ಮನೆಯ ಪೊರಕೆಯನ್ನು ಸ್ವಲ್ಪ ಸಮಯಕ್ಕೆ ಕೊಡಿ. ಸ್ವಚ್ಛ ಮಾಡಿದ ತಕ್ಷಣ ಹಿಂತಿರುಗಿಸುತ್ತೇನೆ. ವೃಷಭ ನಕ್ಕು, ಸಹೋದರಿ, ಕೇವಲ ಪೊರಕೆಯೇ, ಈಗಾಗಲೇ ತಂದುಕೊಡುತ್ತೇನೆ ಎಂದರು.
ಪೊರಕೆಯನ್ನು ತಂದು ಆ ಸ್ತ್ರೀಯ ಕೈಗೆ ಕೊಟ್ಟರು. ಆ ಸ್ತ್ರೀ ಧನ್ಯವಾದ ಹೇಳಿ ಹೊರಟರು. ಮತ್ತೊಬ್ಬ ಸ್ತ್ರೀ ವೃಷಭಾಳ ಮನೆಗೆ ಬಂದರು. ಬನ್ನಿ ಸಹೋದರಿ, ಏನು ಬೇಕು? ಸಂಕೋಚವಿಲ್ಲದೆ ಹೇಳಿ. ನೆರೆಹೊರೆಯವರು, ವೃಷಭ ಸಹೋದರಿ, ನೀವು ದಯಾಳು ಎಂದು ಕೇಳಿದ್ದೇನೆ. ಇಂದು ನನ್ನ ಮಗಳನ್ನು ನೋಡಲು ಗಂಡು ಕಡೆಯವರು ಬರುತ್ತಿದ್ದಾರೆ. ನನ್ನ ಬಳಿ ಒಡವೆ ಮತ್ತು ಒಳ್ಳೆಯ ಬಟ್ಟೆಗಳಿಲ್ಲ. ದಯವಿಟ್ಟು ಒಂದು ದಿನಕ್ಕೆ ನಿಮ್ಮ ಒಡವೆ ಮತ್ತು ಸೀರೆ ಸಾಲವಾಗಿ ಕೊಡಿ. ವೃಷಭ ಪ್ರೀತಿಯಿಂದ, ಅಷ್ಟೇ ತಾನೇ ಸಹೋದರಿ, ನಿಮ್ಮ ಮಗಳು ರಾಜಕುಮಾರಿಯಂತೆ ಕಾಣುತ್ತಾರೆ ಎಂದರು. ಒಳಗೆ ಹೋಗಿ ತನ್ನ ಒಡವೆ ಮತ್ತು ಸೀರೆಯನ್ನು ತಂದು ಆ ನೆರೆಹೊರೆಯವರಿಗೆ ಕೊಟ್ಟರು. ಸಂಜೆ ಆಯಿತು. ಇನ್ನೊಬ್ಬ ನೆರೆಹೊರೆಯವರು ಬಂದರು. ಬನ್ನಿ ಸಹೋದರಿ, ನಿಮಗೆ ಹೇಗೆ ಸಹಾಯ ಮಾಡಲಿ ಎಂದರು ವೃಷಭ. ನೆರೆಹೊರೆಯವರು, ವೃಷಭ ಸಹೋದರಿ, ನನ್ನ ಮಗು ಹಸಿದಿದೆ, ಅದಕ್ಕೆ ಕುಡಿಯಲು ಹಾಲು ಇಲ್ಲ. ಸ್ವಲ್ಪ ಹಾಲು ಸಿಕ್ಕರೆ ದೊಡ್ಡ ಉಪಕಾರವಾಗುತ್ತಿತ್ತು. ವೃಷಭ ನಗುತ್ತಾ, ಸಹೋದರಿ, ಇದರಲ್ಲಿ ದೊಡ್ಡ ವಿಷಯವೇನಿದೆ, ತಗೊಳ್ಳಿ, ಈಗಲೇ ಕೊಡುತ್ತೇನೆ ಎಂದರು. ಅಡುಗೆ ಮನೆಗೆ ಹೋಗಿ ಹಾಲು ತಂದು ಆ ನೆರೆಹೊರೆಯವರಿಗೆ ಕೊಟ್ಟರು. ಪ್ರತಿದಿನ ವೃಷಭ ತನ್ನ ನೆರೆಹೊರೆಯವರಿಗೆ ಮನಸ್ಸಿನಿಂದ ಸಹಾಯ ಮಾಡುತ್ತಾ ಅವರ ಹೃದಯದಲ್ಲಿ ಪ್ರೀತಿ ಮತ್ತು ಗೌರವವನ್ನು ಗಳಿಸಿದ್ದರು. ಆಕೆಯ ಉದಾರತೆಯು ಎಲ್ಲರಿಗೂ ಒಂದು ಮಾದರಿಯಾಗಿತ್ತು. ಈ ರೀತಿ ವೃಷಭ ತನ್ನ ಎಲ್ಲ ನೆರೆಹೊರೆಯವರಿಗೂ ಸಹಾಯ ಮಾಡಿ ಸಂತೋಷದಿಂದ ಮನೆಯ ಕೆಲಸಗಳಲ್ಲಿ ತೊಡಗಿಕೊಂಡರು. ರಾತ್ರಿ ಆಕೆಯ ಪತಿ ಮನೆಗೆ ಹಿಂತಿರುಗಿದ. ವೃಷಭ ತನ್ನ ಪತಿಗೆ ನಮಸ್ಕರಿಸಿ ಆತನಿಗೆ ಚೆನ್ನಾಗಿ ಸೇವೆ ಮಾಡಿದರು. ರಾತ್ರಿ ಇಬ್ಬರು ಸುಖವಾಗಿ ನಿದ್ರಿಸಿದರು. ಮರುದಿನ ಬೆಳಿಗ್ಗೆ ಎದ್ದಾಗ ಅವರ ಕಿವಿಗೆ ಒಂದು ಕೆಟ್ಟ ಸುದ್ದಿ ಬಿತ್ತು. ಒಬ್ಬ ವ್ಯಕ್ತಿ ಓಡುತ್ತಾ ವೃಷಭ ಮನೆಗೆ ಬಂದು ಆಕೆಯ ಪತಿಗೆ, ಅಯ್ಯೋ ಸಹೋದರ, ನಿನ್ನೆ ರಾತ್ರಿ ಯಾರೋ ನಿನ್ನ ಅಂಗಡಿಯನ್ನು ಲೂಟಿ ಮಾಡಿದ್ದಾರೆ, ಎಲ್ಲ ಸಾಮಾನು ಮಾಯವಾಗಿದೆ ಎಂದ. ಇದನ್ನು ಕೇಳಿ ವೃಷಭಾಳ ಪತಿ ಗಾಬರಿಯಾದರು ಮತ್ತು ಏನೂ ಯೋಚಿಸದೆ ಓಡುತ್ತಾ ತನ್ನ ಅಂಗಡಿಯ ಕಡೆಗೆ ಹೋದರು. ಅಲ್ಲಿ ಹೋಗಿ ನೋಡಿದರೆ ಅಂಗಡಿಯಲ್ಲಿಟ್ಟಿದ್ದ ಎಲ್ಲ ಸಾಮಾನುಗಳು ಚೆಲ್ಲಾಪಿಲ್ಲಿಯಾಗಿ ಬಿದ್ದಿವೆ, ಖಾಲಿಯಾಗಿವೆ ಮತ್ತು ತಿಜೋರಿಯ ಬೀಗ ಒಡೆದು ಹೋಗಿದೆ. ಆತನ ಶ್ರಮದ ಪ್ರತಿಯೊಂದು ವಸ್ತುವನ್ನು ಯಾರೋ ಲೂಟಿ ಮಾಡಿದ್ದರು. ಅಂಗಡಿಯ ಎಲ್ಲ ಹಣ, ಚಿನ್ನ, ಬೆಳ್ಳಿ, ಗ್ರಾಹಕರಿಗಾಗಿ ಇಟ್ಟಿದ್ದ ಸಣ್ಣ ವಸ್ತುಗಳು ಕೂಡ ಮಾಯವಾಗಿದ್ದವು. ಗಾಢ ದುಃಖ ಮತ್ತು ನಿರಾಶೆಯಿಂದ ತುಂಬಿ ಆತನು ನಿಧಾನವಾಗಿ ಹೆಜ್ಜೆ ಹಾಕುತ್ತಾ ಮನೆಗೆ ಹಿಂತಿರುಗಿದನು. ಆತನ ಮುಖದಲ್ಲಿ ವಿಷಾದ ಮತ್ತು ಹೃದಯದಲ್ಲಿ ಮುರಿದ ಭರವಸೆಗಳು ಎದ್ದು ಕಾಣುತ್ತಿದ್ದವು. ಮನೆಗೆ ತಲುಪಿದ ನಂತರ ಆತನು ಭಾರೀ ಮನಸ್ಸಿನಿಂದ ಎಲ್ಲವನ್ನೂ ವೃಷಭಾಳಿಗೆ ತಿಳಿಸಿದ.
ಇದನ್ನು ಕೇಳಿ ವೃಷಭ ಕಣ್ಣುಗಳಲ್ಲಿ ನೀರು ತುಂಬಿತು. ಆಕೆ ನಡುಗುವ ಧ್ವನಿಯಲ್ಲಿ, ನೀವು ಚಿಂತೆ ಮಾಡಬೇಡಿ, ನಮ್ಮ ಮನೆಯಲ್ಲಿ ಇನ್ನೂ ಸಾಕಷ್ಟು ಹಣವಿದೆ, ಅದರಿಂದ ನೀವು ಮತ್ತೆ ವ್ಯಾಪಾರ ಪ್ರಾರಂಭಿಸಬಹುದು ಎಂದರು. ಹೀಗೆ ಹೇಳಿ ವೃಷಭ ತಕ್ಷಣ ತನ್ನ ಮನೆಯ ಪೆಟ್ಟಿಗೆಯ ಕಡೆಗೆ ಹೋದರು. ಆದರೆ ಆಕೆಯ ಪೆಟ್ಟಿಗೆ ತೆರೆದಾಗ ಅದು ಸಂಪೂರ್ಣವಾಗಿ ಖಾಲಿಯಾಗಿತ್ತು. ಅದರೊಳಗಿದ್ದ ಎಲ್ಲ ಹಣ, ಚಿನ್ನ, ಬೆಳ್ಳಿ ಎಲ್ಲವೂ ಕಳ್ಳತನವಾಗಿತ್ತು. ಇದನ್ನು ನೋಡಿ ವೃಷಭಾಳ ಕೈಗಳು ನಡುಗಲು ಶುರುವಾದವು. ಮುಖ ಬಿಳಿಯಾಗಿ ಹೋಯಿತು ಮತ್ತು ಕಣ್ಣುಗಳಿಂದ ನೀರು ಹರಿಯಲು ಪ್ರಾರಂಭಿಸಿತು. ಆಕೆಗೆ ಇದೆಲ್ಲ ಹೇಗೆ ಆಯಿತು ಎಂದು ಅರ್ಥವಾಗಲಿಲ್ಲ.
ಆಗ
ವೃಷಭಾಳ ಪತಿ ಇನ್ನಷ್ಟು ಕೋಪಗೊಂಡು ಜೋರಾಗಿ, ವೃಷಭ, ಸತ್ಯ ಹೇಳು, ನಮ್ಮ ಮನೆಯೊಳಗಿದ್ದ ಎಲ್ಲ ಹಣ ಎಲ್ಲಿ ಹೋಯಿತು ಎಂದರು. ವೃಷಭ, ಸ್ವಾಮಿ, ನಾನು ಮನೆಯಲ್ಲೇ ಇದ್ದೆ, ಎಲ್ಲ ಹಣ ಪೆಟ್ಟಿಗೆಯಲ್ಲಿ ಇಟ್ಟಿದ್ದೆ. ಯಾರು ಇದನ್ನು ಕದ್ದರು ನನಗೆ ಗೊತ್ತಿಲ್ಲ. ದಯವಿಟ್ಟು ಶಾಂತವಾಗಿರಿ, ನಾವು ಖಂಡಿತ ಏನಾದರೂ ಉಪಾಯ ಯೋಚಿಸೋಣ ಎಂದರು. ಆಗ ವೃಷಭಾಳ ಪತಿ, ನೀನು ಹೀಗೆ ಯಾರನ್ನು ಬೇಕಾದರೂ ಮನೆಗೆ ಕರೆದು ಊಟ ಮಾಡಿಸುವುದು, ಅಪರಿಚಿತರನ್ನು ಮನೆಗೆ ಕರೆತರುವುದು, ಇದೇ ಅದರ ಫಲ. ನಿನ್ನ ಈ ಮೂರ್ಖತನದಿಂದಲೇ ಇಂದು ನನಗೆ ಈ ದಿನ ನೋಡಬೇಕಾಗಿದೆ. ಯಾವಾಗಲೂ ಯಾರಿಗಾದರೂ ದಾನ ಕೊಡುತ್ತಲೇ ಇರುತ್ತೀಯ, ಅವರಲ್ಲೇ ಯಾರೋ ನಮ್ಮ ಮನೆಯ ಎಲ್ಲ ಹಣವನ್ನು ಕದ್ದಿದ್ದಾರೆ ಎಂದರು. ಕೋಪದಿಂದ ವೃಷಭಾಳ ಪತಿ ಆಕೆಯನ್ನು ಬೈದರು. ಅದೇ ಸಮಯದಲ್ಲಿ ವೃಷಭಾಳ ಅತ್ತೆಯು ಆಕೆಯನ್ನು ಬೈಯುತ್ತಾ, ನೀನೇ ಈ ನೆರೆಹೊರೆಯವರಿಗೆ ಮನೆಯ ವಸ್ತುಗಳನ್ನು ಹಂಚುತ್ತಿರುತ್ತೀಯ, ಯೋಚಿಸದೆ ಯಾರಿಗೋ ಸಹಾಯ ಮಾಡುತ್ತೀಯ, ಅವರಲ್ಲೇ ಯಾರೋ ಎಲ್ಲ ಹಣವನ್ನು ಕದ್ದಿದ್ದಾರೆ ಎಂದರು. ಮನೆಯವರೆಲ್ಲ ವೃಷಭಾಳನ್ನು ಬೈಯಲು ಶುರು ಮಾಡಿದರು. ಆಗ ವೃಷಭ ತನ್ನ ಪತಿಯನ್ನು ಶಾಂತಗೊಳಿಸುತ್ತಾ ನಿಧಾನವಾಗಿ, ಸ್ವಾಮಿ, ನಾನು ನನ್ನ ಕೆಲವು ಒಡವೆಗಳನ್ನು ನಮ್ಮ ನೆರೆಹೊರೆಯವರಿಗೆ ಕೊಟ್ಟಿದ್ದೆ. ನಾನು ಈಗಲೇ ಆಕೆಯಿಂದ ನನ್ನ ಒಡವೆಗಳನ್ನು ತೆಗೆದುಕೊಂಡು ಬರುತ್ತೇನೆ ಎಂದರು. ಹೀಗೆ ಹೇಳಿ ವೃಷಭ ಬೇಗನೆ ಆ ನೆರೆಹೊರೆಯವರ ಮನೆಗೆ ಹೋದರು. ಆದರೆ ಆಕೆ ಅಲ್ಲಿಗೆ ತಲುಪಿದಾಗ ಮನೆ ಬಿಕೋ ಎನ್ನುತ್ತಿತ್ತು. ಬಾಗಿಲು ಮುಚ್ಚಿರಲಿಲ್ಲ. ಒಳಗಡೆ ಎಲ್ಲವೂ ಖಾಲಿಯಾಗಿತ್ತು. ಆ ಸ್ತ್ರೀ ವೃಷಭಾಳ ಒಡವೆಗಳನ್ನು ತೆಗೆದುಕೊಂಡು ಮನೆ ಬಿಟ್ಟು ಹೋಗಿದ್ದರು. ಇದನ್ನು ನೋಡಿ ವೃಷಭಾಳ ಹೃದಯ ಒಡೆದು ಹೋಯಿತು. ಆಕೆಯ ಕಣ್ಣುಗಳಿಂದ ನೀರು ಹರಿಯಿತು. ನಿರಾಶೆ ಮತ್ತು ಚಿಂತೆಯಿಂದ ಆಕೆ ಮನೆಗೆ ಹಿಂತಿರುಗಿ ತನ್ನ ಪತಿಗೆ ಎಲ್ಲವನ್ನೂ ತಿಳಿಸಿದರು. ವೃಷಭಾಳ ಮಾತನ್ನು ಕೇಳಿ ಆಕೆಯ ಪತಿ ಕೋಪದಿಂದ ಕೆಂಡಾಮಂಡಲವಾದರು. ಮುಖ ಕೆಂಪಾಯಿತು ಮತ್ತು ಆತನು ಕೋಪದಿಂದ ನಡುಗುತ್ತಾ, ನಿನ್ನ ಮೂರ್ಖತನದಿಂದಲೇ ಇಂದು ನನಗೆ ಈ ದಿನ ನೋಡಬೇಕಾಗಿದೆ. ಯಾವಾಗಲೂ ಯಾರಿಗಾದರೂ ದಾನ ಕೊಡುತ್ತಲೇ ಇರುತ್ತೀಯ, ಅವರಲ್ಲೇ ಯಾರೋ ನಮ್ಮ ಮನೆಯ ಎಲ್ಲ ಹಣವನ್ನು ಕದ್ದಿದ್ದಾರೆ.
ವೃಷಭ, ನೀನು ತುಂಬಾ ಮೂರ್ಖಳು. ನಿನ್ನಿಂದಲೇ ನಮ್ಮ ಎಲ್ಲ ಧನ ವೈಭವ ಹೋಯಿತು. ನಿನ್ನ ಈ ದಾನ ಕೊಡುವ ಅಭ್ಯಾಸದಿಂದಲೇ ನಮ್ಮ ಮೇಲೆ ಈ ಕಷ್ಟ ಬಿದ್ದಿದೆ. ಈಗ ನೀನು ಈ ಮನೆಯಲ್ಲಿ ಇರಲು ಸಾಧ್ಯವಿಲ್ಲ. ನೀನು ಇದೇ ಕ್ಷಣ ಈ ಮನೆ ಬಿಟ್ಟು ಹೋಗು ಎಂದರು. ವೃಷಭ, ಸ್ವಾಮಿ, ನಿಮ್ಮ ಹೊರತು ನನಗೆ ಈ ಜಗತ್ತಿನಲ್ಲಿ ಯಾರೂ ಇಲ್ಲ. ನಾನು ನಿಮ್ಮನ್ನು ಬಿಟ್ಟು ಎಲ್ಲಿಗೆ ಹೋಗಲಿ ಎಂದು ಕೈಜೋಡಿಸಿ ಬೇಡಿಕೊಂಡರು. ಆದರೆ ಆಕೆಯ ಪತಿ ಆಕೆಯ ಮಾತನ್ನು ಕೇಳಲಿಲ್ಲ ಮತ್ತು ಆಕೆಯನ್ನು ಮನೆಯಿಂದ ತಳ್ಳಿಕೊಂಡು ಹೊರಹಾಕಿದರು. ಆತನು ಕೋಪದಿಂದ, ಈಗ ನೀನು ಈ ಮನೆಯಿಂದ ಹೋಗು, ಮತ್ತೆ ಎಂದಿಗೂ ಹಿಂತಿರುಗಿ ಬರಬೇಡ. ಬೇಕಿದ್ದರೆ ಯಾವುದಾದರೂ ನದಿಗೆ ಹಾರಿ ನಿನ್ನ ಜೀವ ತೆಗೆದುಕೋ, ಆದರೆ ಈಗ ನೀನು ಈ ಮನೆಯಲ್ಲಿ ನನ್ನ ಜೊತೆ ಇರಲು ಸಾಧ್ಯವಿಲ್ಲ ಎಂದರು. ದುಃಖಿತರಾದ ವೃಷಭ ಪತಿಯ ಮನೆಯನ್ನು ಬಿಟ್ಟು ಅಳುತ್ತಾ ಹೊರಟು ಲಕ್ಷ್ಮೀ ದೇವಿಯ ದೇವಸ್ಥಾನಕ್ಕೆ ಬಂದು ಪ್ರಾರ್ಥಿಸಿದರು. ತಾಯಿ ಲಕ್ಷ್ಮಿ, ನಾನು ಯಾವ ಪಾಪ ಮಾಡಿದೆ, ನನಗೆ ಏಕೆ ಈ ಸ್ಥಿತಿ ಎಂದು ಪ್ರಶ್ನಿಸಿ ನಂತರ ಪತಿ ಒಪ್ಪಿಕೊಳ್ಳದಿದ್ದರೆ ಬದುಕಿ ಏನು ಮಾಡಲಿ ಎಂದು ಯೋಚಿಸಿ ಪ್ರಾಣ ಬಿಡಲು ನದಿಯ ಕಡೆಗೆ ಹೊರಟರು. ನದಿಯ ಬಳಿ ತಾಯಿ ಲಕ್ಷ್ಮಿ, ನನ್ನ ಪತಿ ಇಲ್ಲದೆ ಬದುಕಲಾರೆ ಎಂದು ಹೇಳಿ ನದಿಗೆ ಹಾರಲು ಸಿದ್ಧರಾದರು. ಸಾಕ್ಷಾತ್ ಲಕ್ಷ್ಮೀದೇವಿ ಪ್ರತ್ಯಕ್ಷರಾದರು. ಲಕ್ಷ್ಮೀದೇವಿ, ನಿಲ್ಲು ವೃಷಭ, ಎಷ್ಟೇ ದೊಡ್ಡ ಕಷ್ಟ ಎದುರಾದರೂ ಆತ್ಮಹತ್ಯೆ ಮಹಾಪಾಪ. ಈ ದೇಹವನ್ನು ನಾಶ ಮಾಡಬಾರದು. ತಾಯಿ, ನನ್ನ ಪತಿ ನನ್ನನ್ನು ತ್ಯಜಿಸಿದ್ದಾನೆ. ನಮ್ಮ ಮನೆಯ ಸಂಪತ್ತು ಕಳೆದು ಹೋಗಿದೆ. ನಾನು ಅಸಹಾಯಕಳು. ಅದಕ್ಕೆ ಲಕ್ಷ್ಮೀದೇವಿ, ವೃಷಭ, ಇದೆಲ್ಲವೂ ನೀನು ಅರಿವಿಲ್ಲದೆ ಮಾಡಿದ ತಪ್ಪಿನ ಪರಿಣಾಮ. ಕೆಲವು ಪವಿತ್ರ ವಸ್ತುಗಳನ್ನು ಯಾವುದೇ ಸ್ತ್ರೀ ಮನೆಯಿಂದ ಬೇರೆಯವರಿಗೆ ನೀಡಬಾರದು. ನೀನು ಆ ವಸ್ತುಗಳನ್ನು ದಾನ ಮಾಡಿದಾಗ ನಾನು ಆ ವಸ್ತುಗಳ ಜೊತೆಗೆ ನಿನ್ನ ಮನೆಯಿಂದ ಹೊರಟು ಹೋದೆ. ನೀನು ಅಜ್ಞಾನದಿಂದ ಇದನ್ನು ಮಾಡಿದ್ದೀಯ. ಆದರೆ ಈಗ ನಿನ್ನ ತಪ್ಪನ್ನು ಅರ್ಥ ಮಾಡಿಕೊಂಡು ಪ್ರಾಯಶ್ಚಿತ್ತ ಮಾಡಿ ಅದೇ ವಸ್ತುಗಳನ್ನು ಶ್ರದ್ಧೆಯಿಂದ ಮನೆಯಲ್ಲಿ ಮರುಸ್ಥಾಪಿಸಿದರೆ ನಾನು ಹಿಂದಿರುಗಿ ಬಂದು ನಿನ್ನ ಮನೆ ಮತ್ತೆ ಸುಖಶಾಂತಿ ಸಮೃದ್ಧಿಯಿಂದ ತುಂಬುತ್ತದೆ. ವೃಷಭ, ತಾಯಿ, ಆ ವಸ್ತುಗಳು ಯಾವುವು? ದಯವಿಟ್ಟು ನನಗೆ ತಿಳಿಸಿ. ನಾನು ಯಾವ ವಸ್ತುಗಳನ್ನು ದಾನ ಮಾಡಿದ್ದರಿಂದಾಗಿ ನೀನು ನನ್ನ ಮನೆಯನ್ನು ತ್ಯಜಿಸಿದೆ ಎಂದರು. ಆಗ ಲಕ್ಷ್ಮೀದೇವಿ, ಮಗಳೇ, ಈಗ ನೀನು ಗಮನವಿಟ್ಟು ಕೇಳು. ನಾನು ನಿನಗೆ ಆ ವಸ್ತುಗಳ ಬಗ್ಗೆ ಹೇಳುತ್ತೇನೆ. ಅವುಗಳನ್ನು ಯಾವುದೇ ಸ್ತ್ರೀ ಬೇರೆಯವರಿಗೆ ನೀಡಬಾರದು. ಒಬ್ಬ ಸ್ತ್ರೀ ಈ ವಸ್ತುಗಳನ್ನು ದಾನ ಮಾಡಿದಾಗ ನಾನು ಲಕ್ಷ್ಮಿ ಆ ಮನೆಯನ್ನು ಬಿಟ್ಟು ಹೊರಟು ಹೋಗುತ್ತೇನೆ.
ವೃಷಭ, ನಿನ್ನ ಮೊದಲ ಮತ್ತು ದೊಡ್ಡ ತಪ್ಪು ಏನೆಂದರೆ ನೀನು ನಿನ್ನ ಮನೆಯ ಚಪಾತಿ ಮಣೆ, ಲಟ್ಟಣಿಗೆ ಮತ್ತು ತವಾವನ್ನು ದಾನ ಮಾಡಿದೆ. ಯಾವುದೇ ಸ್ತ್ರೀ ತನ್ನ ಅಡುಗೆ ಮನೆಯ ಈ ವಸ್ತುಗಳನ್ನು ಬೇರೆಯವರಿಗೆ ನೀಡಬಾರದು. ಅಡುಗೆ ಮನೆಯ ಮಹತ್ವ ಅತ್ಯಂತ ಪವಿತ್ರವಾದದ್ದು, ಏಕೆಂದರೆ ಅಲ್ಲಿಂದಲೇ ಅನ್ನ ಪ್ರಸಾದ ದೇವತೆಗಳಿಗೆ ತಯಾರಿಸಲಾಗುತ್ತದೆ. ಈ ವಸ್ತುಗಳ ಪವಿತ್ರತೆ ಯಾವಾಗಲೂ ಉಳಿದಿರಬೇಕು. ಇವುಗಳನ್ನು ಬೇರೆಯವರಿಗೆ ನೀಡಿದಾಗ ಅವುಗಳ ಪವಿತ್ರ ಪ್ರಭಾವ ಕೊನೆಗೊಳ್ಳುತ್ತದೆ ಮತ್ತು ಆ ವಸ್ತುಗಳು ಅಪವಿತ್ರವಾಗಿ ಅಶುಭ ಫಲ ನೀಡಲು ಪ್ರಾರಂಭಿಸುತ್ತವೆ. ನೀನು ನಿನ್ನ ಚಪಾತಿ ಮಣೆ, ಲಟ್ಟಣಿಗೆ ಮತ್ತು ತವಾವನ್ನು ನಿನ್ನ ನೆರೆಹೊರೆಯವರಿಗೆ ಕೊಟ್ಟಾಗಲೇ ನಿನ್ನ ಮನೆಯ ಸಮೃದ್ಧಿ ಕಡಿಮೆಯಾಯಿತು ಮತ್ತು ನೀನು ಬಡತನಕ್ಕೆ ಪಾತ್ರಳಾದೆ. ಈಗ ಕೇಳು ನಿನ್ನ ಎರಡನೆಯ ತಪ್ಪು, ನಿನ್ನ ನೆರೆಹೊರೆಯವರಿಗೆ ಮನೆಯ ಪೊರಕೆಯನ್ನು ನೀಡಿದೆ. ಆ ಪೊರಕೆಯಲ್ಲಿ ನನ್ನ ವಾಸವಿರುತ್ತದೆ. ಪೊರಕೆ ನನ್ನ ಪ್ರಿಯ ಸ್ವರೂಪಗಳಲ್ಲಿ ಒಂದು. ಇದರಿಂದ ಮನೆಯ ನಕಾರಾತ್ಮಕತೆ, ಬಡತನ, ರೋಗಗಳು ದೂರವಾಗುತ್ತವೆ. ಒಬ್ಬ ಸ್ತ್ರೀ ತನ್ನ ಮನೆಯ ಪೊರಕೆಯನ್ನು ಬೇರೆಯವರಿಗೆ ನೀಡಿದಾಗ ನಾನು ಆ ಮನೆಯನ್ನು ತ್ಯಜಿಸುತ್ತೇನೆ. ಇದೇ ಕಾರಣದಿಂದ ನಿನ್ನ ಪತಿಯ ಅಂಗಡಿ ಲೂಟಿಯಾಯಿತು ಮತ್ತು ನಿನ್ನ ಮನೆಯ ಸಂಪತ್ತು ನಾಶವಾಯಿತು. ನೆನಪಿಡು ವೃಷಭ, ಪೊರಕೆಯನ್ನು ಯಾವಾಗಲೂ ಮರೆಮಾಚಿಡಬೇಕು. ಅದರ ಮೇಲೆ ಯಾವುದೇ ಹೊರಗಿನ ವ್ಯಕ್ತಿಯ ದೃಷ್ಟಿ ಬೀಳಬಾರದು. ಇದು ಅತ್ಯಂತ ಪವಿತ್ರ ವಸ್ತು. ಇದನ್ನು ಎಂದಿಗೂ ಕಾಲಿನಿಂದ ಮುಟ್ಟಬಾರದು ಮತ್ತು ಇದರಿಂದ ಯಾವುದೇ ಅಪವಿತ್ರ ವಸ್ತುವನ್ನು ಸ್ವಚ್ಛಗೊಳಿಸಬಾರದು. ಈಗ ಮೂರನೆಯ ತಪ್ಪಿನ ಬಗ್ಗೆ ಕೇಳು. ಈ ತಪ್ಪು ನೀನು ಅರಿವಿಲ್ಲದೆ ಸಂಜೆಯ ಸಮಯದಲ್ಲಿ ಮಾಡಿದೆ. ನೀನು ನಿನ್ನ ಮನೆಯ ಉಪ್ಪು, ಹಿಟ್ಟು, ಹಾಲು ಮತ್ತು ಮೊಸರನ್ನು ಸಂಜೆಯ ಸಮಯದಲ್ಲಿ ಬೇರೆಯವರಿಗೆ ನೀಡಿದೆ. ತಿಳಿದುಕೋ, ಸಂಜೆಯ ಸಮಯದಲ್ಲಿ ಈ ವಸ್ತುಗಳನ್ನು ದಾನ ಮಾಡುವುದು ಅತ್ಯಂತ ಅಶುಭ. ಇದರಿಂದ ಮನೆಯಲ್ಲಿ ಅನ್ನದ ಕೊರತೆಯಾಗುತ್ತದೆ ಮತ್ತು ಬಡತನ ನೆಲೆಸುತ್ತದೆ. ಸಂಜೆಯ ಸಮಯ ನನ್ನ ಆಗಮನದ ಸಮಯ. ಆ ಸಮಯದಲ್ಲಿ ಯಾವ ಸ್ತ್ರೀ ಮನೆಯ ಅನ್ನದ ವಸ್ತುಗಳನ್ನು ಬೇರೆಯವರಿಗೆ ನೀಡುತ್ತಾರೋ ಆಕೆ ತನ್ನ ಕೈಯಾರೆ ಸಮೃದ್ಧಿಯನ್ನು ಹೊರಗೆ ಕಳುಹಿಸಿದಂತೆ ಆಗುತ್ತದೆ. ಈಗ ನಿನ್ನ ನಾಲ್ಕನೆಯ ತಪ್ಪು, ನೀನು ನಿನ್ನ ಆಭರಣಗಳನ್ನು ಬೇರೆ ಸ್ತ್ರೀಗೆ ಧರಿಸಲು ಕೊಟ್ಟೆ. ವೃಷಭ, ಇದು ಬಹಳ ದೊಡ್ಡ ದೋಷ. ಸ್ತ್ರೀಯ ಆಭರಣಗಳಿಗೆ ವಿಶೇಷ ಸ್ಥಾನವಿದೆ. ಒಬ್ಬ ವಿವಾಹಿತ ಸ್ತ್ರೀ ತನ್ನ ಒಡವೆಗಳನ್ನು ಬೇರೆ ಯಾವುದೇ ಸ್ತ್ರೀಗೆ ಧರಿಸಲು ಕೊಡಬಾರದು. ಏಕೆಂದರೆ ಒಡವೆಗಳಲ್ಲಿ ಶಕ್ತಿ ಅಡಗಿರುತ್ತದೆ. ಅವು ಬೇರೆಯವರ ದೇಹಕ್ಕೆ ಹೋದಾಗ ಆ ಶಕ್ತಿಯು ವರ್ಗಾವಣೆಯಾಗುತ್ತದೆ. ಇದೇ ಕಾರಣದಿಂದ ನಿನ್ನ ಮನೆಯಲ್ಲಿ ಪತಿ ಪತ್ನಿಯರ ನಡುವೆ ಕಲಹ ಪ್ರಾರಂಭವಾಯಿತು ಮತ್ತು ನಿನ್ನ ನೆರೆಹೊರೆಯವರು ನಿನ್ನ ಒಡವೆಗಳನ್ನು ತೆಗೆದುಕೊಂಡು ಇನ್ನೊಂದು ಊರಿಗೆ ಹೊರಟು ಹೋದರು.
ವೃಷಭ, ಈಗ ನಿನ್ನ ಐದನೆಯ ಮತ್ತು ಕೊನೆಯ ತಪ್ಪು ಕೇಳು. ನೀನು ಮರುದಿನ ಬೆಳಗಿನ ಜಾವ ಹಾಲಿನ ದಾನ ಮಾಡಿದ್ದೆ. ನೆನಪಿಡು, ಹಾಲು ಮಾರಾಟ ಮಾಡುವುದು, ಹಾಲನ್ನು ದಾನ ಮಾಡುವುದು ಎರಡು ಬೇರೆ ಬೇರೆ ವಿಷಯಗಳು. ದಾನ ಮಾಡಿದ ಹಾಲು ತನ್ನೊಂದಿಗೆ ಮನೆಯ ಶಾಂತಿ ಮತ್ತು ಸಮೃದ್ಧಿಯ ತೇಜಸ್ಸನ್ನು ತೆಗೆದುಕೊಂಡು ಹೋಗುತ್ತದೆ. ನೀನು ಬೆಳಿಗ್ಗೆ ಬೇಗ ಹಾಲನ್ನು ದಾನ ಮಾಡಿದ ಕೂಡಲೇ ನಿನ್ನ ಮನೆಯ ಪೆಟ್ಟಿಗೆಯಲ್ಲಿ ಇಟ್ಟಿದ್ದ ಸಂಪತ್ತಿನ ಮೇಲೆ ವಿಪತ್ತಿನ ನೆರಳು ಬಿದ್ದಿತು. ಮನುಷ್ಯನು ಸರಿಯಾದ ವಸ್ತುಗಳನ್ನು ದಾನ ಮಾಡುವುದರಿಂದ ಪುಣ್ಯವನ್ನು ಪಡೆಯುತ್ತಾನೆ. ಆದರೆ ಕೆಲವು ವಸ್ತುಗಳು ಇರುತ್ತವೆ, ಅವುಗಳನ್ನು ಮರೆತು ದಾನ ಮಾಡಬಾರದು. ಅವುಗಳನ್ನು ದಾನ ಮಾಡುವುದರಿಂದ ಜೀವನದಲ್ಲಿ ಅಶುಭ ಕಾಲ ಪ್ರಾರಂಭವಾಗುತ್ತದೆ. ನೀನು ಅಜ್ಞಾನದಿಂದ ಆ ಎಲ್ಲ ವಸ್ತುಗಳನ್ನು ಬೇರೆಯವರಿಗೆ ನೀಡಿದೆ. ಇದೆಲ್ಲವನ್ನು ಕೇಳಿ ವೃಷಭ, ತಾಯಿ, ನನ್ನಿಂದ ದೊಡ್ಡ ತಪ್ಪು ಆಗಿದೆ. ನಾನು ಈ ವಿಷಯಗಳ ಬಗ್ಗೆ ಅರಿವಿಲ್ಲದವರು. ದಯವಿಟ್ಟು ನನ್ನನ್ನು ಕ್ಷಮಿಸಿ ಮತ್ತು ಈಗ ನನಗೆ ಪ್ರಾಯಶ್ಚಿತ್ತದ ಉಪಾಯವನ್ನು ಹೇಳಿ ಎಂದರು. ಲಕ್ಷ್ಮೀದೇವಿ, ವೃಷಭ, ನೀನು ಈಗಾಗಲೇ ಪ್ರಾಯಶ್ಚಿತ್ತ ಮಾಡಿದ್ದೀಯ. ನೀನು ಅನುಭವಿಸಿದ ದುಃಖವೇ ನಿನಗೆ ಶಿಕ್ಷೆಯಾಗಿತ್ತು. ಈಗ ನಾನು ನಿನ್ನ ಶುಭ ಕರ್ಮಗಳು ಮತ್ತು ನಿಷ್ಕಪಟ ಪಶ್ಚಾತ್ತಾಪದಿಂದಾಗಿ ನಿನ್ನನ್ನು ಕ್ಷಮಿಸುತ್ತೇನೆ. ಆದ್ದರಿಂದ ನೀನು ನಿನ್ನ ಮನೆಗೆ ಹಿಂದಿರುಗಿ ಹೋಗು. ನಾನು ನಿನಗೆ ನಿನ್ನ ಸಂಪೂರ್ಣ ವೈಭವ, ಸಂಪತ್ತು ಮತ್ತು ಆಸ್ತಿಯನ್ನು ಮತ್ತೆ ನೀಡುತ್ತೇನೆ ಎಂದರು. ಹೀಗೆ ಹೇಳಿ ಲಕ್ಷ್ಮೀದೇವಿ ಆ ಸ್ಥಳದಿಂದ ಮಾಯವಾದರು. ವೃಷಭ ಕೈಜೋಡಿಸಿ ಲಕ್ಷ್ಮೀದೇವಿಗೆ ಧನ್ಯವಾದ ಅರ್ಪಿಸಿದರು. ಕಣ್ಣುಗಳಲ್ಲಿ ನೀರು ತುಂಬಿ ಬಂದಿದ್ದರು. ಸಂತೋಷದಿಂದ ನಮಸ್ಕರಿಸಿ ತನ್ನ ಮನೆಯ ಕಡೆಗೆ ಹೊರಟರು. ಅದೇ ಸಮಯದಲ್ಲಿ ಆಕೆಯ ಪತಿ ಆಕೆಯನ್ನು ಹುಡುಕುತ್ತಾ ಅಲ್ಲಿಗೆ ಬಂದರು. ಅವರು ವೃಷಭಳ ಬಳಿಗೆ ಬಂದು ಆಳವಾದ ದುಃಖದಿಂದ, ವೃಷಭ, ನನ್ನನ್ನು ಕ್ಷಮಿಸು. ನಾನು ನಿನಗೆ ಬಹಳ ಬೈದಿದ್ದೇನೆ. ನೀನು ಸಾಕ್ಷಾತ್ ದೇವಿಯ ಸಮಾನ. ಲಕ್ಷ್ಮೀದೇವಿಯ ಕೃಪೆಯಿಂದ ನಮಗೆ ನಮ್ಮ ಎಲ್ಲ ಹಣ ಮತ್ತು ವೈಭವ ಹಿಂದಿರುಗಿ ಸಿಕ್ಕಿದೆ. ನಮ್ಮ ಹಣವನ್ನು ಲೂಟಿ ಮಾಡಿದವರು ಕೂಡ ತಾವಾಗಿಯೇ ಬಂದು ನಮ್ಮ ಎಲ್ಲ ಹಣವನ್ನು ಹಿಂದಿರುಗಿಸಿ ನಿನ್ನ ಹೆಸರನ್ನು ಹೇಳಿ ಕ್ಷಮೆ ಕೇಳಿದರು ಎಂದರು. ಇದನ್ನು ಕೇಳಿ ವೃಷಭಳ ಕಣ್ಣುಗಳಲ್ಲಿ ಸಂತೋಷದ ಕಣ್ಣೀರು ಬಂತು. ಆಕೆ ತನ್ನ ಪತಿಯೊಂದಿಗೆ ಮನೆಗೆ ಹಿಂದಿರುಗಿದರು. ಲಕ್ಷ್ಮೀದೇವಿಯ ಅಪಾರ ಕೃಪೆಯಿಂದ ವೃಷಭಳ ಮನೆಯಲ್ಲಿ ಮತ್ತೆ ಸುಖ, ಶಾಂತಿ ಮತ್ತು ಸಮೃದ್ಧಿ ನೆಲೆಸಿತು. ಆ ದಿನದ ನಂತರ ವೃಷಭ ಈ ಸಂಕಲ್ಪ ಮಾಡಿದರು. ತನ್ನ ಮನೆಯ ಈ ಐದು ವಿಶೇಷ ವಸ್ತುಗಳನ್ನು ಎಂದಿಗೂ ಯಾರಿಗೂ ನೀಡುವುದಿಲ್ಲ.
ಲಕ್ಷ್ಮೀ ದೇವಿಯ ಪ್ರಕಾರ ಮನೆಯ ಈ ಐದು ವಸ್ತುಗಳನ್ನು ಎಂದಿಗೂ ದಾನ ಮಾಡಬೇಡಿ. ಚಪಾತಿ ಮಣೆ, ಲಟ್ಟಣಿಗೆ ಮತ್ತು ತವಾ ಇವು ಅನ್ನಪೂರ್ಣೆಯ ಮತ್ತು ಮನೆಯ ಸಮೃದ್ಧಿಯ ಸಂಕೇತ. ಇವುಗಳನ್ನು ದಾನ ಮಾಡುವುದರಿಂದ ಮನೆಯ ಸಂಪತ್ತು ಹೊರಹೋಗುತ್ತದೆ. ಪೊರ್ಕೆ ಇದರಲ್ಲಿ ಲಕ್ಷ್ಮೀ ದೇವಿಯ ವಾಸವಿರುತ್ತದೆ. ಪೊರ್ಕೆಯನ್ನು ದಾನ ಮಾಡುವುದರಿಂದ ಮನೆಯಿಂದ ಲಕ್ಷ್ಮಿ ಹೊರಟು ಹೋಗುತ್ತಾರೆ. ಸಂಜೆಯ ಸಮಯದಲ್ಲಿ ಅನ್ನದ ವಸ್ತುಗಳು ಉಪ್ಪು, ಹಿಟ್ಟು, ಹಾಲು, ಮೊಸರು. ಸಂಜೆಯು ಲಕ್ಷ್ಮಿ ಆಗಮನದ ಸಮಯ. ಈ ಸಮಯದಲ್ಲಿ ಈ ವಸ್ತುಗಳನ್ನು ದಾನ ಮಾಡುವುದರಿಂದ ದಾರಿದ್ರ್ಯ ಬರುತ್ತದೆ. ಆಭರಣ ಮತ್ತು ವಸ್ತ್ರಗಳು ಇವು ಸ್ತ್ರೀಯ ಶಕ್ತಿಯನ್ನು ಹೊಂದಿರುತ್ತದೆ. ಇವುಗಳನ್ನು ಧರಿಸಲು ಬೇರೆಯವರಿಗೆ ಕೊಡುವುದರಿಂದ ಗಂಡ ಹೆಂಡತಿಯ ನಡುವೆ ಕಲಹ ಮತ್ತು ಶಕ್ತಿ ವರ್ಗಾವಣೆಯಾಗುತ್ತದೆ. ಬೆಳಿಗ್ಗೆ ಹಾಲು. ಬೆಳಗ್ಗೆ ಹಾಲನ್ನು ದಾನ ಮಾಡುವುದು ಮನೆಯ ಶಾಂತಿ ಮತ್ತು ಸಮೃದ್ಧಿಯ ತೇಜಸ್ಸನ್ನು ಹೊರಗೆ ಕಳುಹಿಸಿದಂತೆ. ಸ್ನೇಹಿತರೆ, ಈ ಪವಿತ್ರ ಕತೆ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.